ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ರಚನಾ ಕೃಷ್ಣನ ಹತ್ರ ಓಡಿ ಬರ್ತಾರೆ. ಬೇಬಿ ಏನಾಯಿತು, ಯಾಕೆ ಕಿರ್ಚ್ಕೊಂಡೆ ಅಂತಾನೆ ಜೀವ. ವಾಸ್ ಕೆಳಗೆ ಬಿದ್ದಿದೆ ಕಂದ, ಏನಾಯಿತು ಅಂತಾಳೆ ರಚನಾ. ಕೇಳ್ತಾ ಇದ್ದಾರೆ ತಾನೇ ಹೇಳು ಅಂತಾರೆ ಬಾಮಿನಿ. ಮನೆ ಬಿದ್ದು ಹೋಗೋ ಥರ ಯಾಕಷ್ಟು ಜೋರಾಗಿ ಕಿರ್ಚ್ಕೊಂಡೆ, ನಿಮ್ಮನ್ನೇ ಕೇಳ್ತಿರೋದು ಹೇಳು ಅಂತಾರೆ ಕನಕಾಂಬರಿ. ಚಿಕ್ಕಮ್ಮ ಮಗು ಹೆದರ್ಕೊಂಡಿದೆ, ಸ್ವಲ್ಪ ಇರಿ ಅಂತಾನೆ ಜೀವ. ಒಬ್ಬರು ಅಜ್ಜಿ ಬಂದರು, ತಲೆಯೆಲ್ಲ ಕೆದರ್ಕೊಂಡಿದ್ರು. ಅವರಿಗೆ ಅವ್ರು ಏನೇನೋ ಮಾತಾಡ್ತಿದ್ರು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಫ್ಲವರ್ ವಾಸಿಂದ ಹೊಡೆಯೋಕೆ ನೋಡಿದ್ರು, ಆಮೇಲೆ ಕೆಳಗೆ ಬಿಸಾಕ್ಬಿಟ್ಟು ಹೋಗ್ಬಿಟ್ರು ಅಂತಾನೆ ರಕ್ಷಿತ್. ಎಲ್ಲಿಗೆ ಅಂತಾನೆ ಜೀವ. ಮನೆ ಆಚೆ ಹೋದರು ಅಂತಾನೆ ರಕ್ಷಿತ್. ಯಾರಪ್ಪ ಅದು ತಲೆ ಕೆದರ್ಕೊಂಡು ನಮ್ಮನೆಗೆ ಬಂದಜ್ಜಿ ಅಂತಾರೆ ಬಾಮಿನಿ. ಆಗ ದೇವಿ ದೊಡ್ಡಮ್ಮ ದೊಡ್ಡಮ್ಮ ರೂಮಲ್ಲಿಲ್ಲ, ನೀವ್ಯಾರಾದರೂ ನೋಡಿದ್ರಾ ಅಂತ ಬರ್ತಾಳೆ. ಅಂದರೆ ಹೊರಗೆ ಹೋಗಿದ್ದು ಅತ್ತೆನಾ ಅಂತಾಳೆ ರಚನಾ. ಏನು ದೊಡ್ಡಮ್ಮ ಹೊರಗೋದ್ರಾ ಹೇಗೆ ಅಂತಾಳೆ ದೇವಿ. ದೇವಿ ಈಗ ಅದು ಮುಖ್ಯನಾ, ಮೊದಲು ಅಕ್ಕನ ಹುಡ್ಕೋಣ ನಡೀರಿ ಅಂತಾರೆ ಕನಕಾಂಬರಿ. ನೀವೆಲ್ಲರೂ ಇಲ್ಲೇ ಇರಿ, ನಾನು ಈಗ ಬಂದೆ ಅಂತ ಜೀವ ಹೊರಗೆ ಬಂದು ಸೆಕ್ಯೂರಿಟಿ ಹತ್ರ ಸೋಮಣ್ಣ ಅಮ್ಮನ ನೋಡಿದ್ರಾ ಅಂತಾನೆ. ಅದನ್ನೇ ಹೇಳೋಣ ಅಂತ ಬಂದೆ ದಣಿ, ಬಂದರು ಗೇಟ್ ತೆಗಿ ಅಂತ ಹೇಳಿದರು, ನಾನು ತೆಗಿಲಿಲ್ಲ, ಗೇಟಿಗೆ ನನ್ನ ತಲೆ ಚಚ್ಚಿ ಬಿಟ್ಟು ಹೋಗ್ಬಿಟ್ರು ದಣಿ ಅಂತಾನೆ ಸೋಮಣ್ಣ. ತುಂಬ ಪೆಟ್ಟಾಯ್ತು ಸೋಮಣ್ಣ ಅಂತಾಳೆ ದೇವಿ. ಹಾಸ್ಪಿಟ್ಲಿಗೆ ಹೋಗ್ತೀರಾ ಕಳಿಸ್ಲಾ ಅಂತಾನೆ ಜೀವ. ಬೇಡ ನನಗೇನಾಗಿಲ್ಲ, ಮೊದಲು ಅಮ್ಮನವರು ಎಲ್ಲಿ ಹೋದರು ಅಂತ ನೋಡಿ ದಣಿ ಅಂತಾನೆ ಸೋಮಣ್ಣ. ಸೋಮಣ್ಣ ದೊಡ್ಡಮ್ಮ ಯಾವ ಕಡೆ ಹೋದರು ಅಂತಾಳೆ ದೇವಿ. ಗೇಟಿಂದ ಎಡಗಡೆ ಹೋದರು ಅಂತಾನೆ ಸೋಮಣ್ಣ. ಸೋಮಣ್ಣ ದೊಡ್ಡಮ್ಮ ಈ ಕಡೆ ಬಂದರೆ ನಮಗೆ ಫೋನ್ ಮಾಡಿ ತಿಳಿಸು ಅಂತ ದೇವಿ ಜೀವ ಅಲ್ಲಿಂದ ಹೋಗ್ತಾರೆ. ಈಚೆ ಕಪಿಲ್ ರೂಮಲ್ಲಿ ತಿರುಗ್ತಾ ರಚನಾ ಮೇಲೆ ಅಟ್ಯಾಕ್ ಮಾಡಿದ್ಯಾರು ಅಂತಿರುವಾಗ ಒಂದು ಪಿನ್ ಡೈರೆಕ್ಟಾಗಿ ಗೋಡೆಗೆ ಹೋಗಿ ಚುಚ್ಚುತ್ತೆ. ಆಗ ಕಪಿಲ್ ರಾಣ ಅಂದ್ಕೊಂಡು, ಏನಣ್ಣ ನೀನು ಇಂಟಿಮೇಷನ್ ಇಲ್ಲದೇ ಅಟ್ಯಾಕ್ ಮಾಡ್ತೀಯಾ, ಎಲ್ಲಾದರೂ ಮಿಸ್ ಆಗಿದ್ದಿದ್ರು ಆ ಪಿನ್ ನನ್ನ ಗಂಟ್ಲಲ್ಲೇ ಇಳಿತಿತ್ತು ಅಂತ ತಿರುಗಿ ನೋಡುವಾಗ ನಿಧಿ ನಿಂತಿರ್ತಾಳೆ. ಏಯ್ ಗಿಣಿ ನೀನಾ, ನೀನು ಯಾವಾಗ ಬಂದೆ, ಏನಕ್ಕೆ ನನ್ನ ಮೇಲೆ ಪಿನ್ ಎಸಿತಿದ್ಯಾ, ಏನಂತ ಕೋಪ ನಿನಗೆ ನನ್ನ ಮೇಲೆ ಅಂತಾನೆ. ಆಗ ನಿಧಿ ಇನ್ನೊಂದು ಪಿನ್ನ ಎಸಿತಾಳೆ. ಏಯ್ ಏನು ಸೈಕಾಗಿದೆಯಾ ನೀನು ಅಂತಾನೆ ಕಪಿಲ್. ಹೌದು ಕಣೋ ಈಡಿಯಟ್, ನಮ್ಮ ಅಕ್ಕನ ತಂಟೆಗೆ ಬಂದರೆ ನನ್ನ ಸೈಕೆ, ನಮ್ಮ ಅಕ್ಕ ನಿನಗೇನು ಅನ್ಯಾಯ ಮಾಡಿದ್ಲು, ಯಾಕೆ ಅವಳನ್ನು ಸಾಯ್ಸೋಕೆ ನೋಡಿದೆ, ಯಾಕೆ ಅವಳ ಮೇಲೆ ಅಟ್ಯಾಕ್ ಮಾಡಿದೆ ಅಂತಾಳೆ ನಿಧಿ. ಮದರ್ ಪ್ರಾಮಿಸ್ ನಾನು ಮಾಡಿಲ್ಲ ಗಿಣಿ ಅಂತಾನೆ ಕಪಿಲ್. ಇನ್ಯಾರೋ ಮಾಡ್ತಾರೆ ಅಂತಾಳೆ ನಿಧಿ. ನನಗೂ ಗೊತ್ತಿಲ್ಲ, ತಲೆಗೆ ಹುಳ ಬಿಟ್ಕೊಂಡು ಹುಡುಕ್ತಿದ್ದೀನಿ ಅಂತಾನೆ ಕಪಿಲ್. ಸುಳ್ಳು ಹೇಳಬೇಡ, ನಿನಗೆ ಪನಿಷ್ಮೆಂಟ್ ಕೊಡದೆ ಬಿಡಲ್ಲ ನಾನು ಅಂತ ಪಿನ್ನ ಮೇಲೆತ್ತುವಾಗ ರಾಣ ಬಂದು ನಿಧಿ ಕೈನ ಹಿಡ್ಕೊಂಡು ನಂತರ ಅವಳು ಕುತ್ತಿಗೆನ ಹಿಡ್ಕೊಂಡು, ನನ್ನ ತಮ್ಮನ ತಂಟೆಗೆ ಬಂದರೆ ಕಸಕ್ಕಂತ ಎಳೆದು ಬಿಡ್ತೀನಿ, ಇದು ಈ ರಾಣನ ಕೋಟೆ, ಕಾಲಿಗೆ ಬಿದ್ದು ಕೈ ಜೋಡಿಸಿ ಬೇಡ್ಕೊಂಡ್ರೆ ಭಿಕ್ಷೆ ಹಾಕ್ತೀನಿ, ಎದುರು ತಿರುಗಿದ್ರೆ ತಲೆ ತೆಗೆದು ಬಿಡ್ತೀನಿ ಅಂತ ನೀನು ಹೇಳು ನಿನ್ನ ಅಕ್ಕಂಗೆ ಅಂತಾನೆ. ಆಗ ಕನಕಾಂಬರಿ ಬಂದು ರಾಣ, ಹೇ ರಾಣ, ನಿಮ್ಮಮ್ಮ ಮನೇಲೆಲ್ಲೂ ಕಾಣಿಸ್ತಿಲ್ಲ, ಎಲ್ಲೋ ಹೋಗ್ಬಿಟ್ಟಿದ್ದಾಳೆ ಅಂತಾರೆ. ಮಾಮ್ ಏನು ಹೇಳ್ತಿದ್ದೀರಾ, ಲಾಕ್ ಆಗಿರೋ ರೂಮಿಂದ ಅಮ್ಮ ಹೇಗೆ ಎಸ್ಕೇಪ್ ಆಗ್ತಾರೆ ಅಂತಾನೆ ರಾಣ. ಗೊತ್ತಿಲ್ಲ ರಾಣ, ಒಟ್ಟಿನಲ್ಲಿ ಮನೆ ಬಿಟ್ಟು ಹೋಗಿದ್ದಾಳೆ ಅಷ್ಟೇ ಅಂತಾರೆ ಕನಕಾಂಬರಿ. ಎಷ್ಟೊತ್ತಾಯಿತು ದೊಡ್ಡಮ್ಮ ಅವ್ರು ತಪ್ಪಿಸ್ಕೊಂಡು ಅಂತಾನೆ ಕಪಿಲ್. ಈಗ ಒಂದು 5 ಮಿನಿಟ್ಸ್ ಆಯಿತು ಅಂತಾರೆ ಕನಕಾಂಬರಿ. ರೀ ಕಪ್ಪು ಅಂತ ರಾಣ ಹೋಗ್ತಾನೆ, ಕಪಿಲ್ ಕೂಡ ಹೋಗ್ತಾನೆ. ನೀನೇನು ಮಾಡ್ತಿದ್ಯಾ ಈ ರೂಮಲ್ಲಿ ಅಂತಾರೆ ಕನಕಾಂಬರಿ. ಅದು ರಚನಾಕ್ಕ ರೂಮು ಅಂತ ಮಿಸ್ಸಾಗಿ ಬಂದುಬಿಟ್ಟೆ ಅಂತ ನಿಧಿ ಅಲ್ಲಿಂದ ಹೋಗ್ತಾಳೆ. ಈಚೆ ಪದ್ಮಜ ರೋಡಲ್ಲಿ ನಡ್ಕೊಂಡು ಬರ್ತಿರ್ತಾರೆ. ನಂತರ ಒಂದು ಕಡೆ ನಿಂತ್ಕೊಂಡು ಎಲ್ಲಿ ಹೋಗ್ತಿದ್ದೀನಿ ನಾನು, ಎಲ್ಲಿ ಹೋಗಬೇಕು ನಾನು, ಅವ್ರ ಹತ್ರ ಹೋಗಬೇಕು ಅಂತ ಮತ್ತೆ ಮುಂದೆ ಹೋಗ್ತಾರೆ. ಈಚೆ ದೇವಿ ಮತ್ತು ಜೀವ ಫೋನಲ್ಲಿ ಫೋಟೋ ತೋರಿಸ್ತಾ ಇವರನ್ನು ಯಾರಾದರೂ ನೋಡಿದ್ರಾ, ಇವರಿಗೆ ಮರವು ಜಾಸ್ತಿ ಅಂತ ಕೇಳ್ತಾರೆ. ಇಲ್ಲ ಸರ್ ನೋಡಿಲ್ಲ ಅಂತಾರೆ. ಹೀಗೆ ಎಲ್ಲರನ್ನೂ ಕೇಳ್ತಾ ಹೋಗ್ತಿರ್ತಾರೆ. ಈಚೆ ಪದ್ಮಜ, ನಾನು ಅವ್ರ ಹತ್ರ ಹೋಗಬೇಕು, ಯಾರು ಕರ್ಕೊಂಡು ಹೋಗ್ತಾರೆ ಅವ್ರ ಹತ್ರ, ಅವ್ರು ಎಲ್ಲಿದ್ದಾರೆ ಅಂತಲೇ ಗೊತ್ತಿಲ್ಲ ಅಲ್ವಾ ನನಗೆ, ಏನು ಮಾಡಲಿ ಅಂತ ಅಲ್ಲಿರೋ ಆಟೋದನ್ನ ಹತ್ರ ಹೋಗ್ತಾರೆ. ಆಟೋ ಬೇಕೇನಮ್ಮ, ಎಲ್ಲಿಗೆ ಹೋಗಬೇಕು ಅಂತಾನೆ ಡ್ರೈವರ್. ಹ್ಞೂ ಅವ್ರ ಹತ್ರ ಕರ್ಕೊಂಡು ಹೋಗಬೇಕು ಅಂತಾರೆ ಪದ್ಮಜ. ಅವರು ಅಂದರೆ ಯಾರು ಅಂತಾರೆ ಡ್ರೈವರ್. ಅವ್ರ ಹತ್ರ ಅವ್ರ ಹತ್ರ ಅಂತಾರೆ ಪದ್ಮಜ. ನೀವು ಬೇರೆ ಆಟೋ ನೋಡ್ಕೊಳ್ಳಿ, ನಾನೆಲ್ಲೋ ಹೋಗಬೇಕು ಅಂತ ಆಟೋದವನು ಹೋಗ್ತಾನೆ. ಏನಪ್ಪ ನನ್ನ ಅವ್ರ ಹತ್ರ ಕರ್ಕೊಂಡು ಹೋಗು ಅಂತ ಕೂಗ್ತಾ ಮುಂದೆ ಬಂದು ಒಬ್ಬರು ಲೇಡಿ ಹತ್ರ ನಿನಗೆ ಅವ್ರು ಅಂದರೆ ಯಾರಂತ ಗೊತ್ತಾ ಅಂತಾರೆ. ಆಗ ಅವಳು ಏನೂ ಮಾತಾಡದೆ ಅಲ್ಲಿಂದ ಹೋಗ್ತಾಳೆ. ಅಯ್ಯೋ ಹೇಳ್ದೆ ಹೋದ್ಲಲ್ಲ ಅಂತಾರೆ ಪದ್ಮಜ. ಈಚೆ ಜೀವ ಫೋಟೋ ತೋರಿಸಿ ಅಮ್ಮನ ಬಗ್ಗೆ ಕೇಳ್ತಾನೆ. ಯಾರೂ ನೋಡಿಲ್ಲ ಅಂತಾರೆ. ರಸ್ತೆ ರಸ್ತೆ ಹುಡುಕಿದ್ರು ಅಮ್ಮನ ಬಗ್ಗೆ ಒಂದು ಕ್ಲೂನು ಸಿಗ್ತಿಲ್ಲ, ಎಲ್ಲಿ ಹೋದ್ರು ದೇವಿ ಅಂತಾನೆ ಜೀವ. ದೊಡ್ಡಮ್ಮ ಇಲ್ಲೇ ಎಲ್ಲೋ ಸುತ್ತಮುತ್ತ ಇರ್ತಾರೆ, ಹುಡ್ಕೋಣ ಬಾ ಅಂತಾಳೆ ದೇವಿ. ಹಾಗೆ ಇಬ್ಬರು ಬರ್ತಾ ಇರುವಾಗ ಪದ್ಮಜ ತಲೆನ ಹಿಡ್ಕೊಂಡು ನಿಂತಿರ್ತಾರೆ. ದೊಡ್ಡಮ್ಮ ಅಂತ ದೇವಿ ರೋಡ್ ಆಚೆಯಿಂದ ಕೂಗ್ತಾಳೆ. ಆಗ ದೇವಿ ಅಂತ ಪದ್ಮಜ ರೋಡ್ ಪಾಸ್ ಆಗುವಾಗ ಅವರಿಗೆ ಒಂದು ಕಾರ್ ಬಂದು ಡಿಕ್ಕಿ ಹೊಡೆಯುತ್ತೆ. ದೇವಿ ದೊಡ್ಡಮ್ಮ ಅಂತ ಕೂಗಿದ್ರೆ ಜೀವ ಅಮ್ಮ ಅಂತ ಕೂಗ್ತಾನೆ. ಈಚೆ ಕೃಷ್ಣ ರಚನನ ಗಟ್ಟಿಯಾಗಿ ಹಿಡ್ಕೊಂಡು ಕೂತಿರ್ತಾಳೆ. ಅಕ್ಕ ನೀವು ಹಳೆ ಮನೇಲಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತಾಳೆ ನಿಧಿ. ನಿಧಿ ನೀನು ಸುಮ್ಮನಿರೋ, ಮಗು ಮೊದಲೇ ಹೆದರ್ಕೊಂಡಿದೆ, ಇನ್ನೂ ಹೆದರಿಸ್ಬೇಡ ಅಂತಾಳೆ ರಚನಾ. ಇದೆಲ್ಲ ಆ ಕಪಿಲ್ ಕೆಲಸನೇ ಅಕ್ಕ, ನಾನು ಇವಾಗಲೇ ದೊಡ್ಡಮ್ಮಂಗೆ ಕಾಲ್ ಮಾಡ್ತೀನಿ, ಅವ್ರು ಬಂದರು ಅಂದರೆ ಎಲ್ಲರೂ ನೆಟ್ಟು ಬೋಲ್ಟು ಟೈಟ್ ಮಾಡ್ತಾರೆ ಅಂತಾಳೆ ನಿಧಿ. ಈಗಲೇ ಅವರಿಗೆಲ್ಲ ನನ್ನ ಕಂಡ್ರೆ ಆಗಲ್ಲ, ಇನ್ನೇನಾದರೂ ಅವ್ರು ಬಂದು ಇಲ್ಲಿ ಗಲಾಟೆ ಶುರು ಮಾಡಿಕೊಂಡ್ರೆ ಅಷ್ಟೇ, ಮುಗೀತು ನನ್ನ ಕತೆ. ಆಸ್ತಿಗೋಸ್ಕರ ನಮ್ಮ ಮನೆಯನ್ನೆಲ್ಲ ಮನೆಯಿಂದ ಓಡಿಸೋಕ್ಕೋಸ್ಕರ ರಚನಾ ಅಮ್ಮನ ಕರ್ಕೊಂಡು ಬಂದ್ಲು ಅಂತ ಪಟ್ಟಿ ಕಟ್ತಾರೆ ಅಷ್ಟೇ ಅಂತಾಳೆ ರಚನಾ. ಮತ್ತೆ ಈ ಪ್ರಾಬ್ಲಮ್ ಸಾಲ್ವ್ ಆಗೋದಾದರೂ ಹೇಗೆ ಅಂತಾಳೆ ನಿಧಿ. ಎಲ್ಲದಕ್ಕೂ ಸಮಯ ಹಿಡಿಯುತ್ತೆ, ತಾಳ್ಮೆಯಿಂದ ಇರಬೇಕು ಅಂತಾಳೆ ರಚನಾ. ಇಂಥ ಜನರ ಜೊತೆ ನೀನು ಹೇಗಿರ್ತೀಯೋ ಅಂತಾಳೆ ನಿಧಿ. ಎಲ್ಲ ಸರಿ ಮಾಡ್ತೀನಿ ನಾನು ಅಂತಾಳೆ ರಚನಾ. ಇದೇನಿದು ಅಮ್ಮನ ಇಷ್ಟೊಂದು ಗಟ್ಟಿಯಾಗಿ ಹಿಡ್ಕೊಂಡು ಕೂತಿದ್ದಾಳೆ, ಭಯಪಟ್ಲ ಅಂತಾನೆ ಬಾಲ. ಅಜ್ಜಿನ ನೋಡಿ ಹೆದರ್ಕೊಂಡ್ಲು ಅಂತ ರಕ್ಷಿತ್ ನಡೆದಿರೋದನ್ನು ಹೇಳ್ತಾನೆ. ನಾನು ಈಗಲೇ ಹೋಗಿ ಕರ್ಕೊಂಡು ಬರ್ತೀನಿ ಅಂತಾನೆ ಬಾಲ. ಬಾಲ, ರಾಣಾದೇವಿ, ಕಪಿಲ್, ಜೀವ ಎಲ್ಲರೂ ಹೋಗಿದ್ದಾರೆ, ಇನ್ನೇನು ಕರ್ಕೊಂಡು ಬರ್ತಾರೆ, ನೀವು ಕೂತ್ಕೊಳ್ಳಿ ಅಂತಾಳೆ ರಚನಾ. ನಿಮ್ಮ ಮೇಲೆ ಯಾರು ಅಟ್ಯಾಕ್ ಮಾಡಿದ್ದು ಅಂತ ಗೊತ್ತಾಯ್ತಾ ರಚನಾ ಮೇಡಮ್ ಅಂತಾಳೆ ಸ್ಟೆಲ್ಲಾ. ಪೊಲೀಸ್ ಇನ್ವೆಸ್ಟಿಗೇಷನ್ ನಡೀತಿದೆ ಅಂತಾಳೆ ರಚನಾ. ನನಗೇನು ಆ ಕಪಿಲ್ ಮೇಲೆ ಡೌಟು ಅಂತಾಳೆ ನಿಧಿ. ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ದು ಕಪಿಲ್ ಅಂತೂ ಅಲ್ಲ ಅಂತಾಳೆ ರಚನಾ. ಮತ್ಯಾರು ಅಂತಾಳೆ ನಿಧಿ. ಕ್ಲಾರಿಟಿ ಸಿಗ್ತಿಲ್ಲ, ಕಪಿಲ್ ಅಂತೂ ಅಲ್ಲ, ಬೇರೆ ಯಾರು ಅಂತಾಳೆ ರಚನಾ. ಈಚೆ ಜೀವ, ದೇವಿ ಪದ್ಮಜ ಹತ್ರ ಓಡಿ ಬರ್ತಾರೆ. ಜನ ಎಲ್ಲ ಸೇರಿರ್ತಾರೆ. ದೊಡ್ಡಮ್ಮ ಅಂತಾಳೆ ದೇವಿ. ಅಮ್ಮ ಅಂತಾನೆ ಜೀವ. ನೋಡ್ಕೊಂಡು ಬರೋಕ್ಕಾಗಲ್ವಾ ಅಂತ ಅಲ್ಲಿರೋ ಜನ ಕಾರ್ನವನಿಗೆ ಬೈತಾರೆ. ದೊಡ್ಡಮ್ಮ ನಿಮ್ಗೇನೂ ಆಗಿಲ್ಲ, ಬಿದ್ದಿ ಏಟಿಗೆ ಸ್ವಲ್ಪ ತಲೆ ತಿರುಗಿದ ಹಾಗಾಗ್ತಿದೆ ಅಷ್ಟೇ, ಮನೆಗೆ ಹೋಗಿ ರೆಸ್ಟ್ ಮಾಡೋಣ ಅಣ್ಣ, ಎದ್ದೇಳ್ಸು ಅಂತಾಳೆ ದೇವಿ. ಆಗ ಜೀವ ಕೈನ ಅವ್ರ ತಲೆ ಹತ್ರ ತಗೊಂಡು ಹೋಗುವಾಗ ರಾಣ ಬಂದು ಜೀವನ ಕೈನ ಹಿಡ್ಕೋತಾನೆ. ಅಪ್ಪನಂತೂ ಮೇಲ್ ಕಳಿಸ್ದೆ, ಈಗ ಅಮ್ಮನ ಮೇಲೆ ಕಣ್ಣು ಹಾಕಿದ್ಯಾ, ಆಸ್ತಿನಂತೂ ಕಿತ್ಕೊಂಡ್ಬಿಟ್ಟೆ, ಅಟ್ಲೀಸ್ಟ್ ಅಮ್ಮನಾದರೂ ಉಳಿಸೋ ನನಗೆ, ಅವ್ರ ಮುಖ ನೋಡ್ಕೊಂಡು ಬದುಕ್ಬಿಡ್ತೀನಿ ಅಂತಾನೆ ರಾಣ. ರಾಣ ಅಮ್ಮ ಅಂತ ಜೀವ ಹೇಳುವಾಗ ಅಮ್ಮನ ಮುಟ್ಬೇಡ, ಅವ್ರು ನನಗೆ ಮಾತ್ರನೇ ಅಮ್ಮ, ನಿನಗಲ್ಲ ಅಮ್ಮ, ನಿನ್ನ ಮಗ ರಾಣ ಬಂದಿದ್ದಾನೆ ಎದ್ದೇಳಮ್ಮ ಅಂತ ರಾಣ ಪದ್ಮಜನ ಎತ್ಕೊಳ್ಳುವಾಗ ಪದ್ಮಜ ಜೀವನ ಕೈನ ಗಟ್ಟಿಯಾಗಿ ಹಿಡ್ಕೋತಾರೆ. ಅವ್ರ ಕೈನ ಹಣೆಗೆ ಮುಟ್ಸಿಸ್ಕೋತಾನೆ ಜೀವ. ಆಗ ರಾಣ ಕೈ ಬಿಡು ಅಂತ ಕೂಗ್ತಾನೆ. ಜೀವ ಕೈ ಬಿಡ್ತಾನೆ. ಪದ್ಮಜನ ರಾಣ ಕಪಿಲ್ ಎತ್ಕೊಂಡು ಮನೆಗೆ ಬರ್ತಾರೆ.
ಈಚೆ ರಾಣ ಮನೇಲಿ ಅಮ್ಮ ರೂಮಿಂದ ಹೊರಗೆ ಹೇಗೆ ಹೋದರು, ನನಗೆ ಉತ್ತರ ಬೇಕು ಅಂತಾನೆ. ಮಗನೇ ರಾಣ, ನಾನಿವತ್ತು ಅಕ್ಕನ ರೂಮ್ ಕಡೆ ಹೋಗೇ ಇಲ್ಲ ಅಂತಾಳೆ ಭಾಮಿನಿ. ಅದು ರಾಣ, ನಾನು ಇವತ್ತು ಅಕ್ಕನ ರೂಮ್ ಕಡೆ ಹೋಗೇ ಇಲ್ಲ ಕಣೋ ಅಂತಾರೆ ಕನಕಾಂಬರಿ. ಅಲ್ಲ, ಯಾವಾಗಲೂ ಅಕ್ಕನ ರೂಮ್ ಲಾಕಾಗೇ ಇರುತ್ತಲ್ವ, ಹೊರಗೆ ಹೇಗೆ ಬಂದರು ಅಂತಾರೆ ಭಾಮಿನಿ. ಅತ್ತೆ ರೂಮನ್ನು ಯಾವಾಗಲೂ ಲಾಕ್ ಮಾಡ್ತೀರಾ ಅಂತಾಳೆ ರಚನಾ. ಅವ್ರ ಮೆಂಟಲ್ ಕಂಡೀಷನ್ ಸರಿ ಇಲ್ಲ ಅದಕ್ಕೆ ಇದೇ ಥರ 2-3 ಸಲ ಮನೆ ಬಿಟ್ಟು ಹೋಗೋಕ್ಕೆ ನೋಡಿದರು, ಅದಕ್ಕೋಸ್ಕರ ಲಾಕ್ ಮಾಡ್ತೀವಿ ಅಷ್ಟೇ. ರೂಪಾ, ಟೈಮ್ಗೆ ಸರಿಯಾಗಿ ಮಾತ್ರೆ ಊಟ ಕೊಡೋದು, ಅವ್ರು ಎಲ್ಲಿಗೆ ಹೋಗದೇ ಇರೋ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ಯಾರ್ದು ಅಂತಾಳೆ ದೇವಿ. ನಂದೇ ಅಮ್ಮೋರೆ ಅಂತಾಳೆ ರೂಪ. ಮತ್ತೆ ದೊಡ್ಡಮ್ಮ ಹೇಗೆ ಹೊರಗೆ ಹೋದರು ಅಂತಾಳೆ ದೇವಿ. ನನಗೆ ಗೊತ್ತಿಲ್ಲ ಅಂತಾಳೆ ರೂಪ. ಗೊತ್ತಿಲ್ವೇನೆ ನಿನಗೆ ಅಂತ ರಾಣ ಕೂಗ್ತಾನೆ. ವಯಸ್ಸಲ್ಲಿ ನಿನಗಿಂತ ದೊಡ್ಡವರು ಅವ್ರು, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡು ಅಂತಾನೆ ಜೀವ. ನಮ್ಮನೆ ವಿಷಯದಲ್ಲಿ ಥರ್ಡ್ ಪರ್ಸನ್ ಮಾತಾಡೋದು ನನಗೆ ಇಷ್ಟ ಆಗಲ್ಲ ಅಂತಾನೆ ರಾಣ. ಥರ್ಡ್ ಪರ್ಸನ್ನ? ಇವನೇ ಈ ಮನೆಗೆ ಮೇನ್ ಪರ್ಸನ್ನು ಅಂತಾನೆ ಬಾಲ. ಅತ್ತೆಯವರು ನಿಮಗೆ ಮಾತ್ರ ತಾಯಿಯಲ್ಲ, ಇವರಿಗೂ ತಾಯಿನೇ ಅಂತಾಳೆ ರಚನಾ. ಅವನೇನೋ ಹೇಳ್ತಿದ್ದಾನಲ್ಲ, ಅವ್ನು ಹೇಳೋಕೆ ಬಿಡಿ, ನೀವ್ಯಾಕೆ ಮೊದಲೇ ಯುದ್ಧಕ್ಕೆ ಬರ್ತಾ ಇದ್ದೀರಾ, ಸುಮ್ಮನೆ ಇರಿ ಅಂತಾರೆ ಕನಕಾಂಬರಿ. ಸ್ವಲ್ಪ ವ್ಯಾಯಾಮರಿದ್ರು ನಮ್ಮಮ್ಮ ಇವತ್ತು ಜೀವಂತವಾಗಿ ಉಳಿತಿರ್ಲಿಲ್ಲ, ತಪ್ಪಲ್ವ ಅದು? ತಪ್ಪು ಮಾಡಿದ ಮೇಲೆ ಶಿಕ್ಷೆ ಆಗಲೇಬೇಕಲ್ವ ಕಪ್ಪು ಅಂತಾನೆ ರಾಣ. ಶಿಕ್ಷೆನ ಏನು ಮಾಡ್ತಿದ್ಯಾ ನೀನು ರಾಣ? ತಪ್ಪು ಎಲ್ರಿಂದೂ ಆಗುತ್ತೆ ಅಂತಾನೆ ಜೀವ. ಯಾಕೆ ತಪ್ಪು ನಿಮ್ಮಿಂದ ಆಗಲ್ವಾ, ನಮ್ಮಿಂದ ಆಗಲ್ವಾ? ಕ್ಷಮಿಸಿ ಮುಂದೆ ಹೋಗ್ತಿರ್ಬೇಕು, ಕೆಲಸದಿಂದ ಎಲ್ಲ ತೆಗಿಬಿಡಿ ಅವರನ್ನ ಅಂತಾಳೆ ರಚನಾ. ರಚನಾ, ಈ ಮನೆಗೆ ಆದಂಥ ರೂಲ್ಸ್ ಇದೆ, ಅದನ್ನು ಯಾರೇ ತಪ್ಪಿದ್ರೂ ಶಿಕ್ಷೆ ಅನುಭವಿಸಬೇಕಾಗಿದ್ದೆ, ಅದು ಮನೆಯವರಾದರೂ ಸರಿ ಕೆಲಸದವರಾದರೂ ಸರಿ ಅಂತಾರೆ ಕನಕಾಂಬರಿ. ಆಗ ಕಪಿಲ್ ಇರಿ ಐರನ್ ಅಂತ ಐರನ್ ಬಾಕ್ಸ್ನ ತರ್ತಾನೆ. ಶಿಕ್ಷೆ ರೆಡಿ ಇದೆಯಾ ಕಪ್ಪು ಅಂತಾನೆ ರಾಣ. ರೆಡಿ ಅಣ್ಣ ಅಂತ ಕಪಿಲ್ ಆಗ ಬಿಸಿ ಐರನ್ ಬಾಕ್ಸ್ನ ತೆಗೆದು ರೂಪ ಕೈ ಮೇಲೆ ಇಡ್ತಾನೆ. ಅಮ್ಮ ಅಂತ ಅವಳು ಕೂಗ್ತಾಳೆ. ರಚನಾ ಜೀವ ಓಡಿ ಬಂದು ಅವಳ ಕೈನ ಹಿಡ್ಕೋತಾರೆ. ಬಾಲ ಮೆಡಿಸಿನ್ ತಾ ಅಂತ ಜೀವ ಹೇಳ್ತಾನೆ. ಉರಿ ಉರಿ ಅಂತ ಕೂಗ್ತಾಳೆ ರೂಪ. ನೀನೇನು ಮನುಷ್ಯನೋ ಮೃಗನೋ, ಹೀಟಾಗಿರೋ ಐರನ್ ಬಾಕ್ಸ್ ಇಡ್ತೀಯಲ್ಲೋ, ಸ್ವಲ್ಪನೂ ಮನುಷ್ಯತ್ವ ಇಲ್ವಾ ನಿನಗೆ ಅಂತಾಳೆ ರಚನಾ. ಏಯ್ ಸೂಪರ್ ಸ್ಟಾರ್ ಅಂತ ಮುಂದೆ ಬರ್ತಾನೆ ಕಪಿಲ್. ಹೆಜ್ಜೆ ಮುಂದಿಟ್ಟರೆ ಅಂತಾನೆ ಜೀವ. ಏಯ್ ಸಂಜೀವ, ಗಂಡ ಹೆಂಡತಿ ಇಬ್ಬರು ಸೇರಿಕೊಂಡು ನನ್ನ ಮಗನ ಮೇಲೆ ದೌರ್ಜನ್ಯ ಮಾಡ್ತಿದ್ದೀರಾ ಅಂತಾರೆ ಭಾಮಿನಿ. ನೀವು ಇರಿಸ್ಕೊಳ್ಳಿ ಐರನ್ ಬಾಕ್ಸ್ನ, ಆವಾಗ ಗೊತ್ತಾಗುತ್ತೆ ಅಂತಾಳೆ ರಚನಾ. ನಮ್ಮನೆ ರೂಲ್ಸು ಇದೆ ಸೂಪರ್ ಸ್ಟಾರ್, ತಪ್ಪು ಯಾರು ಮಾಡಿದರೂ ಶಿಕ್ಷೆ ಭಯಂಕರ ಆಗಿರುತ್ತೆ ಅಂತಾನೆ ರಾಣ. ನಾಳೆ ನೀನು ತಪ್ಪು ಮಾಡಿದ್ರು ಇದೇ ಗತಿನೇ ಅಂತಾನೆ ಕಪಿಲ್. ಹೌದಾ ಅಂತ ರಚನಾ ಮುಂದೆ ಬರ್ತಾಳೆ. ರಚನಾ ಅಂತ ಜೀವ ತಡಿತಾನೆ. ಎಲ್ಲರೂ ಅಲ್ಲಿಂದ ಹೋಗ್ತಾರೆ. ಈಚೆ ರೂಮಲ್ಲಿ ರಚನಾ ನಿಂತಿರ್ತಾಳೆ. ಆಗ ಜೀವ ಬಂದು ರಚನಾ ಅಂತಾನೆ, ಇದೇನು ಮನೇನ ಕಸಾಯಿ ಖಾನೆನ ಈ ರೇಂಜ್ಗೆ ವೈಲೆಂಟ್ ಆಗಿದ್ದಾರೆ? ಅಲ್ಲ, ಒಂದು ಸಣ್ಣ ನೆಗ್ಲಿಜೆನ್ಸಿಗೆ ಕೈ ಸುಟ್ಬಿಡ್ತಾರೆ ಜೀವ. ಆಶ್ಚರ್ಯ ಅಂದರೆ ಯಾರೊಬ್ಬರು ಇದು ತಪ್ಪು ಅಂತ ತುಟಿ ಪಿಟಕ್ ಅನ್ಲಿಲ್ಲ. ನನಗೆ ಬರ್ತಿರೋ ಕೋಪಕ್ಕೆ ರಾಣ ಕಪಿಲ್ ಮೇಲೆ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿಸ್ಬೇಕು ಅನಿಸುತ್ತೆ. ಆದರೆ ಮನೆ ಮರ್ಯಾದೆಗೋಸ್ಕರ ಸುಮ್ಮನಿದ್ದೀನಿ. ಇನ್ಮೇಲೆ ಇದಕ್ಕೆಲ್ಲ ಅವಕಾಶ ಕೊಡಬಾರ್ದು ಜೀವ. ಮನೆ ಆಡಳಿತನ ನಿಮ್ಮ ಕೈಗೆ ತಗೊಳ್ಳಿ, ಕೆಟ್ಟ ನಿಯಮನ ಮೊದಲು ಬದಲಾಯಿಸಬೇಕು ಅಂತಾಳೆ ರಚನಾ. ಆಗ ದೇವಿ ಬಂದು, ನಮ್ಮ ದೇಶದಲ್ಲಿ ಕಳ್ಳತನ ಮಾಡಿದರೆ ಫೈನ್ ಹಾಕ್ತಾರೆ ಅಥವಾ 6 ತಿಂಗಳು 1 ವರ್ಷ ಜೈಲಿಗೆ ಕಳಿಸ್ತಾರೆ. ಅದೇ ಕೆಲವು ದೇಶದಲ್ಲಿ ಕೈ ಕತ್ತರಿಸ್ತಾರೆ. ಹಾಗಂತ ಅವ್ರು ಕೆಟ್ಟವರು ನಾವು ಒಳ್ಳೆಯವರಂತ ಆಗ್ತೀವ? ಅದೇ ಥರ ಈ ಮನೇಲೂ ಒಂದು ಕಾನೂನಿದೆ, ಯಾರೇ ತಪ್ಪು ಮಾಡಿದರೂ ಶಿಕ್ಷೆ ಕಠಿಣವಾಗಿರುತ್ತೆ, ಅದು ನೀವಾದರೂ ಸರಿ ನಾನಾದರೂ ಸರಿ ಅಂತಾಳೆ ದೇವಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.